ಭೂಲೋಕದ ನಿಯಾಮಕದಂತೆ ಶ್ರೀ ಗುರುಬಸವೇಶ್ವರರು ಭುವಿಯನ್ನು ತೊರೆಯಬೇಕಾಯಿತು. ಆದರೆ ಶರಣರ, ಭಕ್ತರ, ದೀನರ, ಕಷ್ಟಜೀವಿಗಳ, ಶ್ರಮಿಕರ ಉದ್ಧಾರಕ್ಕಾಗಿ ಶ್ರೀ ಗುರುಬಸವೇಶ್ವರರು ಸಜೀವವಾಗಿ ಕೊಟ್ಟೂರಿನಲ್ಲಿ ಸಮಾಧಿಸ್ಥರಾದರು. ಇಂದಿಗೂ ಸಹ ತಮ್ಮ ಕರುಣಾವಿಲಾಸದಿಂದ ಎಲ್ಲ ಹೃದಯವಂತರ ಮನೆ ಮನಗಳಲ್ಲಿ ಶಾಶ್ವತವಾಗಿ ನೆಲೆಸಿದ್ದಾರೆ ಶ್ರೀ ಗುರುಬಸವೇಶ್ವರರು. ಇಂದಿಗೂ ಕೊಟ್ಟೂರಿನ ದಿವ್ಯ ಗದ್ದುಗೆಯ ಬಳಿ ನಿಂತು ತಲೆಬಾಗಿ ಶರಣೆಂದು ಆಪ್ತವಾಗಿ ಕೇಳಿಕೊಂಡರೆ ಕರುಣಾಳು ಬಸವೇಶ್ವರರು ಬೇಡಿದವರ ಕರೆಗೆ ಓಗೊಟ್ಟು ಓಡೋಡಿ ಬರುತ್ತಾರೆ. ಹೀಗಾಗಿಯೇ ಇಂದಿಗೂ ಸಹ ಕೊಟ್ಟೂರಿನ ಪೂಜ್ಯ ಗದ್ದುಗೆಗೆ ತ್ರಿಕಾಲ ಪೂಜೆ, ತ್ರಿಕಾಲ ಪ್ರಸಾದ ನಿರ್ವಿಘ್ನವಾಗಿ ನಿರಂತರವಾಗಿ ನಡೆಯುತ್ತಾ ಬಂದಿದೆ. ಭಕ್ತಾದಿಗಳ ಸೇವೆ ನಿರಂತರವಾಗಿದೆ. ಗುರು ಬಸವೇಶ್ವರರ ಕರುಣಾ ಗಂಗೆ ಎಂದಿಗೂ ಬತ್ತದ ಸೆಲೆಯಾಗಿ ಹರಿಯುತ್ತಿದೆ.
ಕೊಟ್ಟೂರೇಶ್ವರ ಸ್ವಾಮಿಯ ಶಿಖರ ದರ್ಶನ ಮಾಡೋಣ, ಪಾವನರಾಗೋಣ, ದೀನಬಂಧುವ ಗುರುವಿನ ಸೇವೆಯ ನಿತ್ಯವೂ ಮಾಡೋಣ. ಕೊಟ್ಟೂರೇಶ್ವರ ಸ್ವಾಮಿಯ ಶಿಖರ ದರ್ಶನ ಮಾಡೋಣ, ಪಾವನರಾಗೋಣ, ದೀನಬಂಧುವ ಗುರುವಿನ ಸೇವೆಯ ನಿತ್ಯವೂ ಮಾಡೋಣ. ಭಕ್ತಿಯ ನೀಡುವ ತೊಟ್ಟಿಲು ಮಠವ ಕಣ್ತುಂಬ ನೋಡೋಣ, ಧನ್ಯರು ಆಗೋಣ. ತೊಟ್ಟಿಲೊಳಗೆ ಮಲಗಿದ ದೇವನ ಪೂಜೆಯ ಮಾಡೋಣ. ಭಕ್ತಿಯ ನೀಡುವ ತೊಟ್ಟಿಲು ಮಠವ ಕಣ್ತುಂಬ ನೋಡೋಣ, ಧನ್ಯರು ಆಗೋಣ. ತೊಟ್ಟಿಲೊಳಗೆ ಮಲಗಿದ ದೇವನ ಪೂಜೆಯ ಮಾಡೋಣ. ಮಹಿಮೆಯ ಸಾರುವ ಮೂರು ಕಲ್ಲು ಮಠದ ಈಶಗೆ ನಮಿಸೋಣ, ಪರವಶರಾಗೋಣ, ಅಷ್ಟಾವರಣದ ಇಷ್ಟಲಿಂಗವ ನೋಡುತ್ತ ನಲಿಯೋಣ. ಮಹಿಮೆಯ ಸಾರುವ ಮೂರು ಕಲ್ಲು ಮಠದ ಈಶಗೆ ನಮಿಸೋಣ, ಪರವಶರಾಗೋಣ, ಅಷ್ಟಾವರಣದ ಇಷ್ಟಲಿಂಗವ ನೋಡುತ್ತ ನಲಿಯೋಣ. ಕಷ್ಟವ ನೀಗುವ ಹಿರೇಮಠದೀಶನ ದರ್ಶನ ಮಾಡೋಣ, ಗುರುವನ್ನ ಬೇಡೋಣ, ಶಿಖಾಪುರದಲ್ಲಿ ನೆಲೆಸಿದ ದೇವನ ಪೂಜೆಯ ಮಾಡೋಣ. ಕಷ್ಟವ ನೀಗುವ ಹಿರೇಮಠದೀಶನ ದರ್ಶನ ಮಾಡೋಣ, ಗುರುವನ್ನ ಬೇಡೋಣ, ಶಿಖಾಪುರದಲ್ಲಿ ನೆಲೆಸಿದ ದೇವನ ಪೂಜೆಯ ಮಾಡೋಣ. ಮುಕ್ತಿಧಾಮವು ಕಂಗೊಳಿಸುತ್ತಿದೆ, ಗಚ್ಚಿನ ಮಠವು ಶಾಂತಿಯು ತುಂಬಿದೆ, ಲಯಕಾರಕನ ಅಭಯ ಹಸ್ತವೇ ಶುಭವ ನೀಡಿದೆ. ಮುಕ್ತಿಧಾಮವು ಕಂಗೊಳಿಸುತ್ತಿದೆ, ಗಚ್ಚಿನ ಮಠವು ಶಾಂತಿಯು ತುಂಬಿದೆ, ಲಯಕಾರಕನ ಅಭಯ ಹಸ್ತವೇ ಶುಭವ ನೀಡಿದೆ. ಗುರು ಬಸವೇಶ್ವರ ತಾನೇ ಇರುವ ನಾಲ್ಕು ಮಠಗಳು ನೋಡಲು ಬನ್ನಿರಿ, ಕೊಟ್ಟೂರೇಶನ ಲೀಲೆಯ ಕೇಳಿ ಪುಣ್ಯವ ಹೊಂದಿರಿ. ಗುರು ಬಸವೇಶ್ವರ ತಾನೇ ಇರುವ ನಾಲ್ಕು ಮಠಗಳು ನೋಡಲು ಬನ್ನಿರಿ, ಕೊಟ್ಟೂರೇಶನ ಲೀಲೆಯ ಕೇಳಿ ಪುಣ್ಯವ ಹೊಂದಿರಿ. ಕೊಟ್ಟೂರೇಶ್ವರ ಸ್ವಾಮಿಯ ಶಿಖರವ ದರ್ಶನ ಮಾಡೋಣ, ಪಾವನರಾಗೋಣ, ದೀನಬಂಧುವ ಗುರುವಿನ ಸೇವೆಯ ನಿತ್ಯವೂ ಮಾಡೋಣ. ದೀನಬಂಧುವ ಗುರುವಿನ ಸೇವೆಯ ನಿತ್ಯವೂ ಮಾಡೋಣ. ದೀನಬಂಧುವ ಗುರುವಿನ ಸೇವೆಯ ನಿತ್ಯವೂ ಮಾಡೋಣ. ದೀನಬಂಧುವ ಗುರುವಿನ ಸೇವೆಯ ನಿತ್ಯವೂ ಮಾಡೋಣ.